ನೀಚ, ನನ್ನನ್ನು ಯಾಕೋ ಇಲ್ಲಿಗೆ ಎಳ್ಕೊಂಡ್ ಬಂದೆ?
ಚಂದ್ರನ ಜೊತೆ ನಕ್ಷತ್ರ ಇದ್ದರೆ ಚೆನ್ನ, ಈ ಸೇವಂತಿ ನನ್ನ ಜೊತೆ ಇದ್ದರೆ ಚೆನ್ನ.
ಏಯ್, ನನ್ನನ್ನು ಯಾಕೆ ಇಲ್ಲಿಗೆ ಎಳ್ಕೊಂಡ್ ಬಂದೆ?
ನನ್ನ ಮನದಾಸೆಯನ್ನು ಈಡೇರಿಸಿಕೊಳ್ಳಲು ಸೇವಂತಿ, ನಿನ್ನ ಶೀಲ ಉಳಿಯಬೇಕಾದರೆ ಆಡಿ ನರ್ತಿಸು, ಇಲ್ಲವಾದರೆ ತೋರಿಸುವೆ ಈ ನರೇಂದ್ರನ ನರಕದ ರುಚಿಯನ್ನ.
ಬೇಡ ಬೇಡ, ನೀನ್ ಹೇಗೆ ಹೇಳ್ತೀಯೋ ಹಾಗೆ ಕೇಳ್ತೀನಿ. ನಿನ್ನ ಇಷ್ಟದಾಗೆ ಹಾಡಿ ತೋರಿಸ್ತೀನಿ, ಆಯ್ತು?
ಪ್ರೇಮ ತರಂಗಿಣಿ ನೀನು ನೀನು ತುಂಬಿ ಹರಿಸಿದೆ ಜೇನು, ಪ್ರೇಮ ತರಂಗಿಣಿ ನೀನು ನೀನು ತುಂಬಿ ಹರಿಸಿದೆ ಜೇನು, ಜೊತೆ ಮಾಡಿದ ಬ್ರಹ್ಮ ಈ ಹೆಣ್ಣನು, ಜೊತೆ ಮಾಡಿದ ಬ್ರಹ್ಮ ಈ ಹೆಣ್ಣನು.
ನೀವು ನೀವು ಪ್ರೇಮ ಪಲ್ಲವಿ, ನೀವು ನೀವು ಪ್ರೇಮ ಪಲ್ಲವಿ, ಬೇರೆ ಏನು
ನೀ ಹಾಡುವ ಸುಬಗೀತೆ
ಬಾಳೆಲ್ಲ ಭಾವಗೀತೆ, ನೀ ಹಾಡುವ ಶುಭಗೀತೆ, ಬಾಳೆಲ್ಲ ಭಾವಗೀತೆ. ಮೇಘ ನೀನಾಗಿ ಭೂಮಿ ನಾನಾಗಿ ಹೃದಯ ಹಸಿರಾಗಿದೆ. ಮೇಘ ನೀನಾಗಿ ಭೂಮಿ ನಾನಾಗಿ ಹೃದಯ ಹಸಿರಾಗಿದೆ.
ಸರಿ, ನಿನ್ನ ಇಷ್ಟದಂತೆ ಹಾಡಿ ಕುಣಿದಿದ್ದೇನೆ. ಈಗ್ಲಾದ್ರೂ ನನ್ನನ್ನು ಬಿಟ್ಬಿಡು.
ಬೆಲೆ ಬದುಕುವ ಲಕ್ಷಣ ನಿನಗಿದೆ ಸೇವಂತಿ. ನಿನ್ನ ಸುಮಧುರ ಕಂಠದಿಂದ ಹೊರಬೀಳಲಿ ಒಂದು ರಾಗ. ಶುರುವಾಗಿದೆ ಇಂದು ನನಗೆ ರಾಜಯೋಗ. ಎಲ್ಲಿಗೆ ಹೋಗುವೆ ಚಿನ್ನ? ನಿನ್ನವರೆಲ್ಲರೂ ಇಲ್ಲಿಗೆ ಬರುತ್ತಿದ್ದಾರೆ. ಸ್ವಲ್ಪ ತಾಳು, ವೇಟ್ ಅಂಡ್ ಸೀ.
ಸೌಕರ್ಯ, ಭೀಮ ಭದ್ರ ಧರ್ಮನ ಎಳ್ಕೊಂಬರಕತ್ತಾರ್ರಿ ಸೌಕರ್ಯ.
ಶಿರಸಿಕ್ಕನಿಯೋ ನನ್ನ ಕೊಡುವೈರಿ. ಭೀಮ ಭದ್ರ, ಕಂಬಕ್ಕೆ ಕಟ್ಟಿರಿ ಈ ಮಗನನ್ನ. ನೋಡಿದೀಯಾ ಸೇವಂತಿ, ನಿಮ್ಮ ಮಾವನನ್ನು ಇಲ್ಲಿಗೆ ಹೇಗೆ ಬರಮಾಡಿಕೊಂಡೇನೆಂದ?
ನಾನಾಗೆ ಬಂದಿಲ್ಲ ಮಾವ, ಈ ಪಾಪಿ ನನ್ನನ್ನ ಇಲ್ಲಿವರೆಗೂ ಎಳ್ಕೊಂಡು ಬಂದ.
ಲೇ ನರೇಂದ್ರ, ಸೇವಂತಿಯನ್ನ ಇಲ್ಲಿ ಏಕೆ ಎಳೆದುಕೊಂಡು ಬಂದೆ?
ಲೇ ಧರ್ಮ, ಅಂದು ನೀನು ನನಗೆ ಮಾಡಿದ ಅವಮಾನಕ್ಕೆ ಪ್ರತೀಕಾರ ತೀರಿಸಿಕೊಳ್ಳಲು ಇವಳನ್ನು ಇಲ್ಲಿಗೆ ಎಳೆದುಕೊಂಡು ಬಂದೆ.
ಹೆಣ್ಣನ್ನ ಮುಂದಿಟ್ಕೊಂಡು ಪ್ರತಿಕಾರದ ಮಾತನಾಡುವೆ ಇಲ್ಲ, ನಿನಗೆ ಮನುಷ್ಯತ್ವವಿಲ್ಲವೇ?
ಲೇ ಧರ್ಮ, ಮನುಷ್ಯನಾಗಿದ್ದ ನನ್ನನ್ನು ಮೃಗನನ್ನಾಗಿ ಮಾಡಿದ್ದು ನೀನು ತಾನೇ ಮಗನೇ. ಸುಮ್ಮನೆ ಮಾತು ಬೇಡ. ಧರ್ಮಾಧಿಕಾರಿಯಾಗಲು ನಾನೇ ಸೂಕ್ತನೆಂದು ಒಮ್ಮೆ ಹೇಳಿಬಿಡ.
ಲೇ ನರೇಂದ್ರ,
ಲೇ, ನಿನ್ನನ್ನು ಹೊತ್ತು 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 ಮೆರವಣಿಗೆ ಮಾಡುವೆ.
ಲೇ ನರೇಂದ್ರ, ಧರ್ಮಾಧಿಕಾರಿಯಾಗಲು ಯೋಗ್ಯತೆ ಇರಬೇಕು. ಆ ಯೋಗ್ಯತೆ ನಿನಗಿಲ್ಲ.
ಯೋಗ್ಯತೆ ನಿನಗಿಲ್ಲ, ನನಗಿಲ್ಲ. ಲೇ ನಿಂಗ,
ಸೌಕರ್ಯ.
ತಾಯಿಲಿ ಆ ಚಾಟಿಯನ್ನು ಮೈ ಮೇಲೆ ರಕ್ತ ಬರುವಂತೆ ಹೊಡೆದರೆ ಈ ಮಗ ನಾನು ಹೇಳಿದಂತೆ ಕೇಳುತ್ತಾನೆ. ತಾಯಿಲಿ ಆ ಚಾಟಿಯನ್ನ.
ಹಾ ಸೌಕರ್ಯ ತಗರಿ, ಯಾಕ ಧರ್ಮಣ್ಣ ಮಾತ್ ಕೇಳಕಲ್ಲ, ಹೊರದ್ ಬಿಡ್ರಿ ಸೌಕರ್ಯ, ನಾ ಬರ್ತಾನೆ.
ಏ ಬಡವ, ಯೋಗ್ಯತೆ ನನಗಿಲ್ಲ. ಅಲೇ ತಿನ್ನು ಮಗನ ಈ ಚಾಟಿ ಏಟನ್ನ.
ಏ ನರೇಂದ್ರ, ನೀನ್ ಸಾಯುವವರೆಗೂ ಹೊಡೆದ್ರು ನನ್ನ ಮನಸ್ಸನ್ನ ನಾನು ಬದಲಾಯಿಸುವುದಿಲ್ಲ. ಏಕೆಂದರೆ ಸತ್ಯ, ನ್ಯಾಯ, ನೀತಿ, ಧರ್ಮವೇ ಉಸಿರೆಂದು ನಂಬಿರುವ ಈ ಧರ್ಮಣ್ಣನಿಗೆ ನಿನ್ನ ಚಾಟಿ ಏಟು ನನ್ನ ತೃಣಕ್ಕೆ ಸಮಾನ. ಅನ್ಯಾಯವನ್ನ ಅಡಗಿಸ್ತೇನೆ ವಿನಃ ಮೇರೆದಾಡಲು ಬಿಡುವುದಿಲ್ಲ.
ಬಿಡುವುದಿಲ್ಲ. ಲೇ ಧರ್ಮ, ನ್ಯಾಯದ ಪರವಾಗಿರುವ ನಿನ್ನ ಸೊಸೆಯ ಮೇಲೆ ಇಂದು ಪ್ರಯೋಗಿಸುವ ಕಾಮದ ಬಾಣವನ್ನು ತಾಕತ್ತಿದ್ದರೆ ಕಾಪಾಡಿಕೋ ಈ ನಿನ್ನ ಸೊಸೆಯನ್ನ.
ನಿಮ್ ಕೈ ಮುಗಿದು ಬೇಡ್ಕೊಳ್ತೀನಿ, ದಯವಿಟ್ಟು ನನ್ನ ಶೀಲವನ್ನು ಹಾಳು ಮಾಡ್ಬೇಡಿ, ದಯವಿಟ್ಟು ನನ್ನನ್ನು ಬಿಟ್ಬಿಡಿ.
ಕೈ ಮುಗಿಯುತ್ತೇನೆ. ಈ ನರೇಂದ್ರನಿಗೆ ಕೇಳಿದ್ದನ್ನು ಕೊಟ್ಟರೆ ನನಗವನು ಇಷ್ಟ, ಕೊಡದಿದ್ದರೆ ನಷ್ಟ, ಎದುರಿಸ ಎದುರಿಸಬೇಕಾಗುತ್ತದೆ ಕಷ್ಟ. ಏಕೆಂದರೆ ನಾನೊಬ್ಬ ಈ ಊರಿಗೆ ಮಿಕ್ಕಿದ ಭ್ರಷ್ಟ.
ಸೌಕರ್ಯ, ಸೇವಂತಕನ್ ಕೈ ಬಿಡ್ರಿ ಸೌಕರ್ಯ.
ಯಾಕಲೇ ನಿಂಗ
ಸೌಕರ್ಯ,
ಏನಾಯ್ತಲೇ ನಿನಗೆ?
ಅನಾಥ ಆಗ ಮೊದ್ಲು ಇಲ್ಲಿಂದ್ರ ಹೋಗನ್ ನಡ್ರಿ ಸೌಕರ್ಯ. ಆ ನಾಗ ಕೊಡ್ಲಿ ಹಿಡ್ಕೊಂಡ್ ನಮ್ ರುಂಡ ಕಡೆಕ್ ಬರಕತ್ತನ್ರಿ ಸೌಕರ್ಯ.
ಧರ್ಮ, ನನ್ನ ಪ್ರತಿಯೊಂದು ಕಾರ್ಯಕ್ಕೂ ಅಡ್ಡ ಬರುವ ನಿನ್ನ ಸಂಸಾರವನ್ನು ಸರ್ವನಾಶ ಮಾಡದೇ ಬಿಡುವುದಿಲ್ಲ. ಬಾರೆ ನಿಂಗ.
ನಡ್ರಿ ಸೌಕರ್ಯ, ಹೋಗನ್ ನಡ್ರಿ.
ಅಣ್ಣನಿಗೆ ಕಟ್ಟಿದ ಕಟ್ಟುಗಳನ್ನು ಬಿಚ್ಚಲು. ಏ ಭೀಮ, ನ್ಯಾಯದ ಹಾದಿಯಲ್ಲಿ ಇದ್ದವರಿಗೆ ಬದುಕಲು ಬಿಡಬೇಕು. ಅನ್ಯಾಯದ ಮಾರ್ಗ ಇಡುವ ಕೈಗಳಿಗೆ ಈ ನಾಗನ ಕೊಟ್ಟಿ ತೋರಿಸುವುದು ಮಗನ ನರಕದ ಹಾದಿ. ಜೈ ಬಜರಂಗ ಬಲಿ.
ಅಣ್ಣ, ನಿನ್ನ ಆಶೀರ್ವಾದದ ಪ್ರತಿಫಲದಿಂದ ಇಂದು ನನಗೆ ಪಿ ಎಸ್ I ನೌಕರಿ ಸಿಕ್ಕಿತ್ತು.
ನಿಮ್ಮ ಮಾತುಗಳನ್ನ ಕೇಳಿ ನನಗೆ ತುಂಬಾ ಸಂತೋಷವಾಯ್ತಪ್ಪ.
ಸಾರ್ಥಕವಾಯ್ತು ನಿಜ ಅಣ್ಣ. ಆದರೆ ಅಧಿಕಾರ ವಹಿಸಿಕೊಂಡು ಮೊದಲ ದಿನವೇ ನನ್ನ ಅಣ್ಣನನ್ನು ಅರೆಸ್ಟ್ ಮಾಡುವ ದುರ್ಗತಿ ನನಗೆ ಬಂದಿತ್ತಲ್ಲ ಅಣ್ಣ.
ವಿಜಯ, ಚಿಂತಿಸಬೇಡಪ್ಪ. ಕಾನೂನು ಸರ್ವರಿಗೂ ಸಮಾನ. ಅಪರಾಧಿ ಯಾರೇ ಆಗಿರಲಿ ಅವರನ್ನ ಕರುಣೆ ತೋರದೆ ಅರೆಸ್ಟ್ ಮಾಡಬೇಕಪ್ಪ.
ಹೌದು ವಿಜಯ, ಅಣ್ಣನಿರಲಿ ತಮ್ಮನಿರಲಿ, ಅಪರಾಧಿ ಅಪರಾಧಿಯೇ. ಪವಿತ್ರ ಕಾಕಿ ಧರಿಸಿದ ಮೇಲೆ ನಿಷ್ಠೆಯಿಂದ ಕರ್ತವ್ಯ ನಿರ್ವಹಿಸಬೇಕಪ್ಪ.
ಆಯ್
ವಿಜಯ, ನನ್ನನ್ನು ಅರೆಸ್ಟ್ ಮಾಡು.
ಆಯ್ತಣ್ಣ, ನನ್ನ ಕರ್ತವ್ಯವೇ ನನಗೆ ದೇವರು.
ವಿಜಯ್ ಮಾಮ, ನಾಗಮಾಮ ಯಾವ ತಪ್ಪನ್ನು ಮಾಡಿಲ್ಲ. ದಯವಿಟ್ಟು ಅವನಿಗೆ ಶಿಕ್ಷೆಯನ್ನು ಕೊಡಿಸ್ಬೇಡ. ದಯವಿಟ್ಟು ಬಿಟ್ಬಿಡ ಅವನನ್ನು.
ಕ್ಷಮಿಸಿ ಬಿಡುವ ಅಧಿಕಾರ ನನಗಿಲ್ಲ ಸೇವಂತಿ. ಕಾನೂನಿಗೆ ಒಪ್ಪಿಸುವ ಕೆಲಸ ನನ್ನದು
ಹಾಗಾದ್ರೆ ನೀನ್ ಅವರನ್ನ ಬಿಡೋದಿಲ್ಲ ಅಂತ ಹೇಳ್ತಿದ್ಯಾ?
ಇದೇ. ಆದರೆ ಈಗಲ್ಲ, ನ್ಯಾಯಾಲಯ ನೀಡುವ ಶಿಕ್ಷೆಯನ್ನು ಅನುಭವಿಸಿದ ನಂತರ ಅಣ್ಣನಿಗೆ ಬಿಡುಗಡೆ ಸಿಗುತ್ತದೆ.
ಹೌದು ಸೇವಂತಿ, ನ್ಯಾಯವಿರುವ ಕಡೆ ಜಯವಿರುತ್ತದೆ. ನಾಗ ಬೇಗ ಬಿಡುಗಡೆಯಾಗಿ ಬರ್ತಾನೆ. ವಿಜಯ, ನಿನ್ನ ಕರ್ತವ್ಯವನ್ನ ನೀನ್ ಮಾಡಪ್ಪ.
ಆಯ್ತಣ್ಣ.
ಸೇವಂತಿ, ಬಾರಮ್ಮ ಹೋಗೋಣ.
ಎಳೆದುಕೊಂಡು ನಡೆಯುವನನ್ನು.
ಧರ್ಮಕ್ಕೆ ತೊಡಸಿದ ಈ ಸಂಕೋಲೆ, ಇದು ಯಾರ ಪಾಲಿನ ವಿಧಿ ಲೀಲೆ, ಇದು ಯಾರ ಪಾಲಿನ ವಿಧಿ ಲೀಲೆ.
ಏನಿಲ್ಲ,
ಧರ್ಮಾಧಿಕಾರಿ ಆಗಬೇಕೆಂಬ ನಿನ್ನ ಆಸೆಯನ್ನ ಬಿಟ್ಟು ಬಿಡು.
ಆಸೆಯನ್ನು ನೀನು ಬಿಡು. ಎಂತಿದ್ದರೂ ಈ ಊರಿಗೆ ನಾನೇ ಧರ್ಮಾಧಿಕಾರಿ.
ಧರ್ಮಾಧಿಕಾರಿಯ ಲೇ ನರೇಂದ್ರ, ಕನಸು ಕಾಣಲು ಮಿತಿ ಇರಬೇಕು. ನಮ್ಮಿಬ್ಬರಲ್ಲಿ ಜಗಳ ಬೇಡ. ಮೊದಲು ಹತ್ತು ವರ್ಷ ನಾನು ಧರ್ಮಾಧಿಕಾರಿಯಾಗುತ್ತೇನೆ, ಆ ನಂತರ ನಿನಗೆ ಬಿಟ್ಟು ಕೊಡುತ್ತೇನೆ.
ಬಿಟ್ಟು ಕೊಡುತ್ತೇನೆ. ಲೇ ಗುರುರಾಜ, ನೀನು ಅನುಭವಿಸಿ ಬಿಟ್ಟ ಪಟ್ಟಕ್ಕೇರಲು ನಾನೇನು ಮೂರ್ಖನಲ್ಲ. ಬೇಕಾದರೆ ಅಧಿಕಾರವನ್ನು ನಾನು ನಡೆಸಿ ಆಮೇಲೆ ನಿನಗೆ ಬಿಟ್ಟು ಕೊಡುತ್ತೇನೆ.
ಲೇ ನರೇಂದ್ರ, ಸುಮ್ಮನೆ ನನ್ನ ಕೋಪಕ್ಕೆ ಗುರಿಯಾಗಬೇಡ. ಏಕೆಂದರೆ ಈ ಧನರಾಜನ ಕೋಪಕ್ಕೆ ಸಿಕ್ಕವನ ಸೋತ, ಸೋತವನು ಸತ್ತ. ತಿಳಿತನಲೇ ನನ್ನ ಮಾತಿನ ಅರ್ಥ.
ನೀನಾಡಿದ ಮಾತು ವ್ಯರ್ಥ. ಈ ನರೇಂದ್ರನ ತಾಳಕ್ಕೆ ತಕ್ಕಂತೆ ಕುಣಿದರೆ ಇವನು ನರೇಂದ್ರ, ತಾಳ ತಪ್ಪಿ ಹೆಜ್ಜೆ ಹಾಕಿದರೆ ಇವನು ನರಕ ತೋರಿಸುವ ನರೇಂದ್ರ.
ನನಗೆ ಸವಾಲು ಹಾಕಿದವನಿಗೆ ತೋರಿಸುವೆ ಸ್ಮಶಾನದ ಹಾದಿ. ನನ್ನ ದರ್ಪ ನೋಡಿದವನಿಗೆ ಹತ್ತು ಉತ್ತೇದಿ. ಲೇ, ಎಂದಿದ್ದರು ನನ್ನದೇ ಧರ್ಮಾಧಿಕಾರಿ ಗಾದಿ.
ರಾಜ, ಗಾದಿಗೇರುವ ನಿನ್ನಾಸೆ ಈಡೇರುವುದಿಲ್ಲ. ಏಕೆಂದರೆ ಆನಂದದಿಂದ ಆಡಿಸಿದರೆ ನಾನು ನನ್ನ ತಂದೆ ನಾಗರಾಜ, ಕಾಡಿಸಿದರೆ ಕೆಂಡ ಕಾರುವ ಕೆಂಡದ ರಾಜ, ಕೆಂಡದ ರಾಜ.
ಲೇ ನರೇಂದ್ರ, ಪಟ್ಟ ನನ್ನದು ಅಥವಾ ನಿನ್ನದು ನೋಡಿ ಬಿಡೋಣ.
ನೀನೇನು ಯೋಧನೇನೋ? ನೋಡೋದೇನು ಬಂತು, ನೋಡೇ ಬಿಡೋಣ. ಬಲ ಬಲ.
ಲೇ ನರೇಂದ್ರ, ಯೋಧ ಎಂಬ ಪದ ಏಕೆ ಅಂದೀಯ? ಏಕೆಂದು ತೋರಿಸುತ್ತೇನೆ. ನಾನು ಗದಾಯೋಧ. ನಾನು ಹೊಡೆಯುವ ಒಂದೊಂದು ಹೊಡೆತ ಲೇ ನಿನ್ನ ನೆತ್ತರ ರುಚಿ ನೋಡಿದ ಬರುವುದಲ್ಲ. ಬಾಲ್ಯವನ್ನು ಕೈ ನೋಡೇ ಬಿಡೋಣ.
ಬಾ, ಯಾರ ನೆತ್ತರ ಹರಿಯುತ್ತದೆ ಅನ್ನೋದನ್ನ.
ಏನಿಲ್ಲ, ನಿಮ್ ಸಾವುಕಾರ್ಗಳಲ್ಲಿ ನಮ್ ಸಾವುಕಾರ ಸುದ್ದಿ ಬಂದ ಅಂದ್ರ ಹೊಡೆದ ಚಾಟ ಕಟ್ಬಿಡ್ತಾನ ಅವನಿಗೆ. ಕರೆಕ್ಟ್ ಆಗಿ ಹೇಳಂಗಾರ.
ಲೇ ಲಿಂಗ, ಲೇ ರಂಗ, ನಿಮ್ ಸಾವ್ಕಾರ ಹೇಳ ಮಗನ, ನಮ್ ಸಾವ್ಕಾರ ಸುದ್ದಿ ಬಂದ್ರ ನಿಮ್ನ ರುಂಡ ರುಂಡ ಕಡೆ ಬಿಡ್ತಾವ ಮಗನ. ಯಾಕಂದ್ರ ನಿನ್ನ ನಿಮ್ ಸಾವ್ಕಾರನ ನಮ್ ಸಾವ್ಕಾರ ಬರೀ ಬಡ್ಡೆ ಬಡ್ಡೆ ಮುಚ್ಚ ಬಿಡ್ತಾರ ಮಗನ ನಿನ್ ಮತ್ತ.
ಏ ನಮ್ ಸಾವುಕಾರ ಬರೀ ಹಸಲ್ನಾಗ ಮುಚ್ಬಿಡ್ತಾವ ಹಲ್ಕ ನಮಗ. ಮೊದ್ಲ ನಿಮ್ ಸಾವುಕಾರ ಹೊಟ್ಟಿ ಕರ್ಸ ಹಲ್ಕನ ನಮಗನ.
ಲೇ ನಿಮ್ ಸಾವ್ಕಾರ ಹೊಟ್ಟೆ ಕರಗ್ಸ ಲೇ ಮಗನ, ನಮ್ ಸಾವ್ಕಾರ್ಗ ಮಾತಾಡ್ತೀಯ?
ಏ
ಬಾರ್ಲೆ ಮಗನ, ಒಂದ್ ಕೈ ನೋಡ ಬಿಡ, ಬಾರ್ಲೆ ಬಾರ್ಲೆ ಬಾರ್ಲೆ.
ಬರ್ರಿ ಸಾವ್ಕಾರ, ಈ ಹಲ್ಕರ ಮತ್ತೊಂದ್ ಸಕರ್ ಸಿಕ್ಕ ನೋಡೋಣ.